Shri ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು, ಜಗತ್ತಿನೆಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿ ಬಸವ ಟಿವಿಯ ನೋಡುಗರಿಗೆ ಎಲ್ರಿಗೂ ಕೂಡ ಶರಣು ಶರಣಾರ್ಥಿಗಳು. ಇಡೀ ಜಗತ್ತಿನಲ್ಲಿ ಹಲವಾರು ಮಾಧ್ಯಮಗಳಿದ್ದಾವೆ, ಆದರೆ BASAVA TV ಅಂತಕ್ಕಂತಹ ಒಂದು ಮಾಧ್ಯಮ ಬಸವಾದಿ ಶರಣರನ್ನು, ಬಸವಾದಿ ಶರಣರ ಸಂದೇಶಗಳನ್ನು, ವಚನ ಸಾಹಿತ್ಯವನ್ನು ಜನರಿಗೆ ತಲುಪಿಸುವಂತಹ ಒಂದು ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂತಹ ಒಂದು ವಿಚಾರ. ಈ ಒಂದು ಬಸವಾದಿ ಶರಣರ ಸಂದೇಶಗಳು ಜನಮಾನಸಕ್ಕೆ ತಲುಪಬೇಕು. ಯಾಕಂದರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಅನೇಕ ವಿಚಾರಗಳ ಬಗ್ಗೆ, ಜಗತ್ತಿನಲ್ಲಿದ್ದಂತಹ ಅನೇಕ ಸಮಸ್ಯೆಗಳ ವಿರುದ್ಧವಾಗಿ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಹೋರಾಡಿದಂಥವ್ರು. ಬಹುಶಃ ಬಸವಾದಿ ಶರಣರು ಈ ಜಗತ್ತಿಗೆ ಬರಲಿಲ್ಲ ಅಂದರೆ ಮಹಿಳೆಯರಿಗೆ ಶಿಕ್ಷಣ ಸಿಗ್ತಾ ಇರಲಿಲ್ಲ, ಮಹಿಳೆಯರಿಗೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ, ಶೋಷಣೆಗೆ ಒಳಗಡೆ ಆಗಿರ್ತಕ್ಕಂತಹ ಜನಗಳಿಗೆ ಶಿಕ್ಷಣ ಸಿಗ್ತಾ ಇರಲಿಲ್ಲ. ಎಲ್ಲ ಕಾಯಕ ಯೋಗಿಗಳನ್ನು 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪ ಕಟ್ಟುವುದರ ಮುಖಾಂತರವಾಗಿ ಎಲ್ಲ ಕಾಯಕ ಜೀವಿಗಳಿಗೂ ಕೂಡ ಅನುಭವ ಮಂಟಪದಲ್ಲಿ ಸಮಾನತೆಯನ್ನು ತಂದುಕೊಟ್ಟರು ಬಸವಣ್ಣನವರು. ಆದ್ದರಿಂದ ಬಸವಣ್ಣನವರು, ಎಲ್ಲ ಬಸವಾದಿ ಶರಣರು ಕೂಡ ನಮಗೆ ಮಾರ್ಗದರ್ಶಕರಾಗ್ತಾರೆ. 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆ ಆಗ್ತಿತ್ತು. ಅಲ್ಲಿ ದೇವರು ಅಂದ್ರೇನು, ಧರ್ಮ ಅಂದ್ರೇನು, ಯಾವುದು ಮೂಢನಂಬಿಕೆ, ಕಂದಾಚಾರಗಳು, ಇದೆಲ್ಲದರ ಬಗ್ಗೆ ಅನುಭವ ಮಂಟಪದಲ್ಲಿ ಅಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂತಹ ವಿಚಾರಗಳು. ಆ ವಿಚಾರದಲ್ಲಿ, ಆ ಚರ್ಚೆಯಲ್ಲಿ ಅನೇಕ ಶಿವಶರಣರು ಬಂದು ಅಲ್ಲಿ ಸೇರ್ತಾರೆ. ಮೋಳಿಗೆ ಮಾರಯ್ಯ ಕಾಶ್ಮೀರದಿಂದ ಬರ್ತಾರೆ, ಆಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬರ್ತಾರೆ, ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯನವರು ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಇನ್ನೂ ಅನೇಕ ಕಡೆಯಿಂದ ಬಂದು ಶಿವಶರಣರು ಅನುಭವ ಮಂಟಪದಲ್ಲಿ ನೆಲೆಗೊಳ್ತಾರೆ. ಅನುಭವ ಮಂಟಪದಲ್ಲಿ ಸುಮಾರು ಏನಂದರೆ ಅಲ್ಲಿ ಕನ್ನಡದಲ್ಲಿ ವಚನಗಳನ್ನ ಬರೀತಾರೆ. ಜನರ ಭಾಷೆಯನ್ನೇ ದೇವಭಾಷೆಯನ್ನಾಗಿ ಮಾಡಿದಂಥವ್ರು ಬಸವಣ್ಣನವರು. ಬಸವಣ್ಣನವರು ಯಾಕೆ ನಮಗೆ ದಂಡನಾಯಕರಾಗ್ತಾರೆ ಅಂದರೆ, ಎಲ್ಲರಿಗೂ ಕೂಡ ಕನ್ನಡವನ್ನು ಕಲಿಸಿದ್ರು. ಯಾರು ಅನಕ್ಷರಸ್ಥರಿದ್ದರು ಅವ್ರಿಗೆಲ್ರಿಗೂ ಕೂಡ ಶಿಕ್ಷಣವನ್ನು ಕೊಟ್ಟು ಅಲ್ಲಿ ಕನ್ನಡದಲ್ಲಿ ವಚನ ಬರೆಯುವುದಕ್ಕೆ ಪ್ರೇರೇಪಣೆಯನ್ನು ಮಾಡ್ತಾರೆ ಬಸವಣ್ಣನವರು. ಇವಾಗೆಲ್ಲ ನಾವೆಲ್ಲರೂ ಕೂಡ ಕಾಣ್ತಾ ಇರ್ಬೋದು, ಸುಮಾರು ನಮ್ಮ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿರ್ತಕ್ಕಂಥದ್ದು ಕನ್ನಡ ಭಾಷೆಗೆ, ಕನ್ನಡದ ಸಾಹಿತಿಗಳಿಗೆ.
ಆ 8 ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಕರ್ನಾಟಕಕ್ಕೆ ಬರಬೇಕು ಅಂದರೆ ಅದಕ್ಕೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕನ್ನಡದಲ್ಲಿ ವಚನಗಳನ್ನು ಬರೆದಿದ್ದು ಕಾರಣ ಆಗುತ್ತೆ ಅಂತ ಹೇಳ್ಬೋದು ನಾವು. ಕರ್ನಾಟಕದ ನೆಲದಲ್ಲಿ ಏನು ಅನುಭವ ಮಂಟಪ ಅಂತಕ್ಕಂಥದ್ದು ಒಂದು ಉದ್ಭವ ಆಯಿತು. ಅನುಭವ ಮಂಟಪದ ಮುಖಾಂತರವಾಗಿ ಎಲ್ರಿಗೂ ಕೂಡ ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟರು ಬಸವಣ್ಣನವರು. ಬಸವ ಪೂರ್ವದಲ್ಲಿ ಯಾವುದೇ ಮಹಿಳೆಯರಿಗೆ ಶಿಕ್ಷಣ ಅಂತಕ್ಕಂಥದ್ದಿರಲಿಲ್ಲ, ಸಮಾನತೆ ಅಂತಕ್ಕಂಥದ್ದಿರಲಿಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧಮಲ್ಲಿಕಾರ್ಜುನ ಅಂತೇಳಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಯಾಕೆಂದರೆ ಬಸವ ಪೂರ್ವದಲ್ಲಿ ಯಾವುದೇ ಮಹಿಳೆಯರಿಗೂ ಕೂಡ ಆ ರೀತಿಯಾಗಿರ್ತಕ್ಕಂತಹ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಧಾರ್ಮಿಕ ಹಕ್ಕಿನ ವ್ಯವಸ್ಥೆ ಇರಲಿಲ್ಲ. ಅಂಥ ಕಾಲಘಟ್ಟದಲ್ಲಿ ಬಸವಣ್ಣನವರು 12ನೇ ಶತಮಾನದಲ್ಲಿ ಉದಯಿಸಿ ಅನೇಕ ಶರಣೆಯರಿಗೆ ಅನುಭವ ಮಂಟಪದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಅನುಭವ ಮಂಟಪ, ಇವತ್ತಿನ ಅನುಭವ ಮಂಟಪ ಅಂದರೆ ನಾವು ಅಂದಿನ ಅನುಭವ ಮಂಟಪ ಅಂದರೆ ಇವತ್ತಿನ ಪಾರ್ಲಿಮೆಂಟ್ ಅಂತ ಎಲ್ಲರೂ ಕೂಡ ಕರೀತಾರೆ. ಆದರೆ ಇವತ್ತಿನ ಪಾರ್ಲಿಮೆಂಟ್ಗೂ ಕೂಡ ಅಂದಿನ 12ನೇ ಶತಮಾನದ ಅನುಭವ ಮಂಟಪಕ್ಕೆ ಭಾಳ ವ್ಯತ್ಯಾಸಗಳಿದ್ದಾವೆ. ಯಾಕೆಂದರೆ 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಅಲ್ಲಿ ಸಮಾನತೆ ಇತ್ತು, ಅಲ್ಲಿ ಯಾವುದೇ ಭ್ರಷ್ಟಾಚಾರ ಅಂತಕ್ಕಂಥದ್ದಿರಲಿಲ್ಲ, ಯಾವುದೇ ಮೂಢನಂಬಿಕೆಗಳಿರಲಿಲ್ಲ, ಯಾವುದೇ ಕಂದಾಚಾರಗಳಿರಲಿಲ್ಲ. ಅಂತಹ ಒಂದು ಪಾಠ, ಅಂತಹ ಒಂದು ಜೀವನ, ಅರಿವು, ಆಚಾರ, ಅನುಭವಗಳನ್ನು 12ನೇ ಶತಮಾನದ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತಹ ಒಂದು ಅನುಭವ ಮಂಟಪ ನಮಗೆ ತಿಳಿಸಿಕೊಡುತ್ತೆ. ಅದರ ಅಧ್ಯಕ್ಷರು ಅಲ್ಲಮ ಪ್ರಭುಗಳು. ಎಂತೆಂಥ ಚರ್ಚೆಗಳಾಗ್ತವೆ ಅಂದರೆ ಅಲ್ಲಿ ದೇವರ ವಿಸ್ತಾರವನ್ನು ಬಸವಣ್ಣನವರು ಹೇಳ್ತಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ ನೀವೆನ್ನ ಕರಸ್ಥಲಕ್ಕೆ ಒಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ಅಂದರೆ ದೇವರು ಯಾವುದಕ್ಕೂ ಸೀಮಿತವಾಗಿರ್ತಕ್ಕಂತಹ ಒಂದು ವಸ್ತು ಅಲ್ಲ, ಅದು ಗರ್ಭಗುಡಿಗೆ ಸೀಮಿತವಾಗಿರ್ತಕ್ಕಂತಹ ಒಂದು ವಸ್ತು ಅಲ್ಲ. ದೇವರು ಅಂದರೆ ಅದು ಸೀಮಾತೀತವಾಗಿರ್ತಕ್ಕಂತಹ ಒಂದು ಪರವಸ್ತು ಅಂತಕ್ಕಂಥದ್ದನ್ನ ಬಸವಣ್ಣನವರು ತಮ್ಮ ವಚನದಲ್ಲಿ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಅದರ ವಿಸ್ತಾರ ಎಷ್ಟಂದರೆ ಜಗದಗಲವಾಗಿರ್ತಕ್ಕಂಥದ್ದು, ಮುಗಿಲಗಲವಾಗಿರ್ತಕ್ಕಂಥದ್ದು, ಮುಗಿಲಗಲ ಮಿಗೆಯಗಲವಾಗಿರ್ತಕ್ಕಂಥದ್ದು, ನಿಮ್ಮಗಲ ಪಾತಾಳದಿಂದ ತತ್ತ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ಶ್ರೀಮುಕುಟ, ಅಗಮ್ಯ ಅಗೋಚರವಾಗಿರ್ತಕ್ಕಂತಹ ಒಂದು ವಸ್ತುವನ್ನು ಅದು ವಸ್ತು ಕರಸ್ಥಲಕ್ಕೆ ಬಂದು ಚುಳುಕಾಗುತ್ತೆ. ಹೆಂಗ ಕರಸ್ಥಲಕ್ಕೆ ಬಂದು ಚುಳುಕಾಗುತ್ತೆ ಅಂದರೆ ಗುರುವಿನಿಂದ ಬರ್ತಕ್ಕಂಥದ್ದು ಅದು. ಒಂದು ಕಡೆ ಹೇಳ್ತಾರೆ ಶಿವಪಥವನರಿವಡೆ ಗುರುಪಥವೇ ಮೊದಲು ಅಂತ ಅಪ್ಪ ಬಸವಣ್ಣನವ್ರು ಹೇಳ್ತಾರೆ. ಲಿಂಗ ಯಾರಿಂದ ಬರುತ್ತೆ ಅಂದರೆ ನಮಗೆ ಗುರುವಿನಿಂದ ನಮ್ಮ ಕರಸ್ಥಲಕ್ಕೆ ಬರುತ್ತೆ ಅದು. ಅಂದರೆ ಲಿಂಗ ಅಂತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ ಅದು. ಲಿಂಗದ ಮರ್ಮವನ್ನು ನಾವು ಅರಿಬೇಕು.
ಕರಸ್ಥಲದ ಲಿಂಗ ಅಂದರೆ ಯಾವುದೇ ಒಂದು ಜಾತಿಯ ಒಂದು ಸಂಕೇತ ಅಲ್ಲ, ಅದು ಯಾವುದೇ ಒಂದು ಧರ್ಮದ ಸಂಕೇತವಲ್ಲ, ಅದು ತನ್ನನ್ನು ತಾನು ನೋಡಿಕೊಳ್ಳುವ ಒಂದು ಸಂಕೇತವಾಗಿದೆ. ಲಿಂಗ ಅಂದರೆ ತಾನೇ ದೇವರಾಗ್ತಕ್ಕಂಥದ್ದು ಒಂದು ಸಂಕೇತ, ಅಂಗವೇ ಲಿಂಗವಾಗ್ತಕ್ಕಂತಹ ಒಂದು ಸಂಕೇತ. ಅಂತಹ ವಸ್ತುವನ್ನು ಇಷ್ಟಲಿಂಗದ ರೂಪದಲ್ಲಿ ಬಸವಣ್ಣನವರು 12ನೇ ಶತಮಾನದಲ್ಲಿ 12 ವರ್ಷಗಳ ಸಾಧನೆಯ ಮುಖಾಂತರವಾಗಿ ಆ ಒಂದು ಪರಿಕಲ್ಪನೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಇಷ್ಟಲಿಂಗ. ಅದಕ್ಕೆ ಅಂಥ ಇಷ್ಟಲಿಂಗವನ್ನು ಗುರುಗಳು ಹಸ್ತಮಸ್ತಕ ಸಂಯೋಗ ಮಾಡಿ ನಮ್ಮ ಕರಸ್ಥಲಕ್ಕೆ ಕೊಡ್ತಾರೆ. ಅಂಥ ಲಿಂಗ ಯಾವಾಗ ಕೊಡ್ತಾರಪ್ಪ ಅಂದರೆ, ನಾವು ತಾಯಿಯ ಗರ್ಭದಲ್ಲಿದ್ದಾಗ ನಮಗೆ ಆ ಲಿಂಗವನ್ನು ಕೊಡ್ತಾರೆ. 8 ತಿಂಗಳು ನಾವು ತಾಯಿಯ ಗರ್ಭದಲ್ಲಿರ್ತೀವಿ, ಆ ಒಂದು ಸಮಯದಲ್ಲಿ ನಮಗೆ ಆ ಲಿಂಗವನ್ನು ಧಾರಣೆಯನ್ನು ಮಾಡ್ತಾರೆ ಗುರುಗಳು. ಆ ಲಿಂಗ ಎಲ್ಲಿವರೆಗೆ ಬರುತ್ತಪ್ಪ ಅಂದರೆ, ತಾಯಿಯ ಗರ್ಭದಲ್ಲಿದ್ದಾಗ ಬಂದಿರತಕ್ಕಂತಹ ಲಿಂಗ ನಾವು ಸತ್ತ ನಂತರವೂ ಕೂಡ ನಮ್ಮ ಜೊತೆಯಲ್ಲೇ ಲಿಂಗ ನಮ್ಮ ಜೊತೆಯಲ್ಲಿ ಬರುತ್ತೆ. ನಾವು ಬೇರೆ ಬೇರೆ ಒಡವೆಗಳು, ಆಭರಣಗಳು ಇವೆಲ್ಲವನ್ನು ಕೂಡ ನಾವು ಹಾಕೊಂಡಿರ್ಬೋದು. ನಾವು ಮನೆ ದೇವರು, ಕುಲದೇವರು ಅಂತ ಭಾಳಷ್ಟು ಹೇಳ್ತೀವಿ. ಆದರೆ ಅದು ಯಾವ ಮನೆ ದೇವರುಗಳು, ಕುಲದೇವರುಗಳು, ಬೇರೆ ಯಾವ ದೇವರುಗಳು, ವಸ್ತು, ಆಸ್ತಿ, ಬಂಗಾರ ಇದು ಯಾವೂ ಕೂಡ ನಮ್ಮ ಜೊತೆಗೆ ಬರಲ್ಲ. ನಮ್ಮ ಜೊತೆಗೆ ಬರ್ತಕ್ಕಂಥದ್ದು ಒಂದೇ ವಸ್ತು, ಅದು ಯಾವುದಪ್ಪ ಅಂದರೆ ಗುರು ಕೊಟ್ಟಿರ್ತಕ್ಕಂತಹ ಇಷ್ಟಲಿಂಗ ಮಾತ್ರ. ನಾವು ಏನು ಸತ್ತಾಗ ನಮ್ಮ ಸಮಾಧಿಯ ಜೊತೆ ಉಳಿಸಿಕೊಳ್ಳುವುದು ಯಾವುದಪ್ಪ ಅಂದರೆ ಅದು ಇಷ್ಟಲಿಂಗ ಅಂತಕ್ಕಂಥ ಹೇಳ್ಬೋದು. ಅಂತಹ ಇಷ್ಟಲಿಂಗ ಅಂದರೆ ಹೇಳ್ತಾರೆ ಒಂದು ಕಡೆ ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಲಿಂಗವೆಂಬುದು ಪರಶಿವನ ಘನತೇಜ, ಲಿಂಗವೆಂಬುದು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ, ಲಿಂಗವೆಂಬುದು ಜನ್ಮ ವಾರಿಧಿಯ ದಾಟಿಸುವ ಬೈತ್ರವು, ಲಿಂಗವೆಂಬುದು ಸರ್ವಲೋಕೋತ್ಪತ್ತಿಗೆ ಕಾರಣ, ಲಿಂಗವೆಂಬುದು ಶರಣರ ಹೃದಯದಲ್ಲಿ ಬೆಳಗುವ ಜ್ಯೋತಿರ್ಮಯ ಲಿಂಗವು, ಲಿಂಗದ ಮರ್ಮವ ಹರಿದವನೇ ಸ್ವತಂತ್ರ ಸಿದ್ಧಲಿಂಗೇಶ್ವರ ಅಂತಕ್ಕಂಥದ್ದು ಹೇಳ್ತಾರೆ. ಯಾರು ಲಿಂಗವನ್ನು, ಅದು ಲಿಂಗ ಅಂತಕ್ಕಂಥದ್ದು ಸುಮ್ಮನೆ ಕಟ್ಕೊಳ್ತಕ್ಕಂಥದ್ದಲ್ಲ, ಆ ಲಿಂಗವನ್ನು ನಾವು ಹರಿಬೇಕು, ನಮ್ಮನ್ನು ನಾವು ತಿಳಿದುಕೊಳ್ತಕ್ಕಂಥದ್ದು. ಅಂತಹ ಲಿಂಗವನ್ನು ಗುರು ಹಸ್ತಮಸ್ತಕ ಸಂಯೋಗ ಮಾಡಿ ನಮ್ಮ ಕರಸ್ಥಲಕ್ಕೆ ಕೊಟ್ಟಿರ್ತಾರೆ. ಲಿಖಾರವೇ ಶೂನ್ಯ, ಬಿಂದುವೇ ಲೀಲೆ, ಗಕಾರವೇ ಚಿತ್ತು ಅಂತಕ್ಕಂಥದ್ದು ಚನ್ನಬಸವಣ್ಣನವರು ಹೇಳ್ತಾರೆ. ಅಂತಹ ಲಿಂಗವನ್ನು ಎಲ್ಲರೂ ಕೂಡ ಅದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು. ಅದು ಒಂದು ಜಾತಿಯ ಸಂಕೇತ ಅಲ್ಲ. ಯಾರು ಸಾಧನೆಯನ್ನು ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಲಿಂಗವನ್ನು ಧರಿಸಿ ಸಾಧನೆಯನ್ನು ಮಾಡ್ಬೋದಾಗಿದೆ. ಆದ್ದರಿಂದ BASAVANNA ಹೇಳ್ತಾರೆ ಒಂದು ಕಡೆ, ಆ ಲಿಂಗದ ಮಹತ್ವ, ಲಿಂಗ ಪೂಜೆಯಿಂದ ಏನೇನು ಸಿಗುತ್ತೆ ಅಂತಕ್ಕಂಥ ಒಂದು ವಚನದಲ್ಲಿ ಬಸವಣ್ಣನವರು ಹೇಳ್ತಾರೆ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದೊಡೆ ತಪ್ಪುವವು ಅಪಮೃತ್ಯು ಕಾಲಕರ್ಮಗಳಯ್ಯ, ದೇವಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭೂ ನಿಮ್ಮಯ ನೋಟ, ಎರೆಹಿಂಗದ ಕಣ್ಬೇಟ, ಸದಾ ಸನ್ನಿಹಿತವಾಗಿ ಶರಣೆಂಬುದ ನಂಬುವುದು ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗನ ಕೂಡುವ ಕೂಟವಯ್ಯ ಅಂತಕ್ಕಂಥದ್ದು ಹೇಳ್ತಾರೆ. ಯಾವಾಗಲೂ ಕೂಡ ನಾವು ಗುರು ಕೊಟ್ಟಿರ್ತಕ್ಕಂತಹ ಲಿಂಗವನ್ನು ನಾವು ಪ್ರತಿನಿತ್ಯವೂ ಕೂಡ ಸುಪ್ರಭಾತ ಸಮಯದಲ್ಲಿ ನಾವು ಏನೋ ಒಂದು ಜಿಡ್ಡಿನ, ಒಂದು ಆಲಸ್ಯದ ಒಂದು ಜೀವನದಿಂದ ಹೊರಗಡೆ ಬಂದು ನಾವು ಏನು ಇಷ್ಟಲಿಂಗವನ್ನು ಸುಪ್ರಭಾತ ಸಮಯದಲ್ಲಿ ನಾವು ಪ್ರತಿದಿನವೂ ಕೂಡ ನಾವು ನಿತ್ಯವೂ ಕೂಡ ಅದನ್ನು ನೆನೆಯಬೇಕು. ಯಾಕೆಂದರೆ ಇಷ್ಟಲಿಂಗ ಒಂದು ಪೂಜೆಯಿಂದ ಅದನ್ನು ನೆನೆಯುವುದರಿಂದ ತಪ್ಪುವವು ಅಪಮೃತ್ಯು ಕಾಲಕರ್ಮಗಳಯ್ಯ ಅಂತ ಹೇಳಿದ್ರು ಅಪ್ಪ BASAVANNA ನವರು. ತಪ್ಪು ಏನೇ ಇದ್ರೂ ಕೂಡ ಅದರಿಂದ ತಪ್ತವೆ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಏನೇನು ಭವಬಂಧನಗಳಿದ್ದಾವೆ ಅವೆಲ್ಲವೂ ಕೂಡ ಈ ದೇವ ಪೂಜೆಯಿಂದ ದುರಿತ ಬಂಧನಗಳು ಓಟ ಅವೆಲ್ಲ ಕೂಡ ಹೋಗ್ತವೆ ಅಂತಕ್ಕಂಥದ್ದನ್ನ BASAVANNA ನವರು ಈ ವಚನದಲ್ಲಿ ಹೇಳ್ತಾರೆ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭೂ ನಿಮ್ಮಯ ನೋಟ. ನಾವೀಗ ಏನೇನೋ ನೋಡ್ತಾ ಇರ್ತೀವಿ, ಅದನ್ನು ಏನೂ ಕೂಡ ಬೇರೆ ಯಾವುದನ್ನು ಕೂಡ ಕೆಟ್ಟದನ್ನು ನೋಡಬಾರ್ದು. ನಮ್ಮ ಕಣ್ಣುಗಳು ಯಾವುದಕ್ಕೋಸ್ಕರ ಮೀಸಲಾಗಿರ್ಬೇಕಪ್ಪ ಅಂದರೆ ಇಷ್ಟಲಿಂಗವನ್ನು ನೋಡೋಕ್ಕೋಸ್ಕರ ನಮ್ಮ ಕಣ್ಣುಗಳು ಮೀಸಲಾಗಿರಬೇಕು. ಕಣ್ಣಿನ ತುಂಬ ಲಿಂಗವನ್ನು ತುಂಬ್ಕೋಬೇಕು, ಕಿವಿ ತುಂಬ ಲಿಂಗವನ್ನು ತುಂಬ್ಕೋಬೇಕು, ಬಸವಾದಿ ಶರಣರ ವಚನಗಳನ್ನು ತುಂಬ್ಕೋಬೇಕು. ಅವಾಗ ಮಾತ್ರ ಈ ಕಣ್ಣು ಕಿವಿ ಇವೆಲ್ಲವೂ ಕೂಡ ಸರ್ವಾಂಗವೂ ಕೂಡ ಲಿಂಗ ಆಗುತ್ತೆ. ಅದಕ್ಕೆ ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭೂ ನಿಮ್ಮಯ ನೋಟ ಎರೆಹಿಂಗದ ಕಣ್ಬೇಟ. ಕಣ್ಣುಗಳು ನಮ್ಮ ಯಾವುದಕ್ಕೆ ಮೀಸಲಾಗಿರಬೇಕು ಅಂದರೆ ಲಿಂಗವನ್ನು ನೋಡುವ ಆ ಲಿಂಗ ದೃಷ್ಟಿ, ತ್ರಾಟಕ ಯೋಗ, ಶಿವಯೋಗವನ್ನು ಮಾಡುವುದರತ್ತ ನಮ್ಮ ಕಣ್ಣುಗಳು ಮೀಸಲಾಗಿರಬೇಕು. ಯಾಕೆಂದರೆ ಕಣ್ಣು ಕೆಟ್ಟದನ್ನು ಕೂಡ ನೋಡುತ್ತೆ, ಒಳ್ಳೆಯದನ್ನು ಕೂಡ ನೋಡುತ್ತೆ. ಏನು ನಮ್ಮ ಮನಸ್ಸಿದೆಯಲ್ಲ, ಮನಸ್ಸು ಏನು ಯಾವುದ್ರ ಕಡೆ ಹೇಳುತ್ತೆ ಅದನ್ನು ನೋಡ್ತಿರುತ್ತೆ. ಆದ್ದರಿಂದ ನಮ್ಮ ಮನಸ್ಸಿನಲ್ಲಿ ಲಿಂಗವನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು. ಯಾಕೆಂದರೆ ಮನಸ್ಸು ಅಂತಕ್ಕಂಥದ್ದು ಮಂಗ ಇದ್ದಂಗೆ. ಒಂದು ಕಡೆ ಹೇಳ್ತಾರೆ ಷಣ್ಮುಖ ಶಿವಯೋಗಿಗಳು, ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಆರಿ ವಿಷಯಗಳೆಂಬ ಹಣ್ಣೂ ಫಲಗಳ ಗ್ರಹಿಸುತ್ತಾ ಭವದತ್ತ ಮುಖ ಮಾಡಿ ಹೋಗುತ್ತಿದೆ ನೋಡ. ಎನ್ನ ಮನವೆಂಬ ಮರ್ಕಟನ ನಿಮ್ಮ ನೆನೆಹೆಂಬ ಪಾಶದಿ ಕಟ್ಟಿ ಎನ್ನ ನುಳಿಕೊಳ್ಳ ಅಖಂಡೇಶ್ವರ ಅಂತಕ್ಕಂಥದ್ದು ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು ಹೆಂಗಪ್ಪ ಅಂದರೆ ಅದು ಮರ್ಕಟ ಇದ್ದಂಗೆ. ಅದು ಎಲ್ಲ ವಾಹನಗಳಿಗಿಂತ ಎಲ್ಲ ಪ್ರಾಣಿಗಳಿಗಿಂತ ವೇಗವಾಗಿ ಓಡ್ತಕ್ಕಂತಹ ಯಾವುದು ವಸ್ತು ಇದ್ದರೆ ಅದು ನಮ್ಮ ಮನಸ್ಸು. ಅಂತಹ ಮನಸ್ಸನ್ನು ನಾವು ಶಿವಯೋಗದಲ್ಲಿ ಕಟ್ಟಿ ಹಾಕುವಂತಹ ಒಂದು ಕೆಲಸವನ್ನು ಮಾಡಬೇಕು. ಬೇರೆ ಏನು ಕೊಡಬೇಕಾಗಿಲ್ಲ ಲಿಂಗಕ್ಕೆ. ಬೇರೆ ಅದಕ್ಕೆ ಹಾಲು, ಮೊಸರು, ತುಪ್ಪ, ಬೇರೆ ಇತ್ಯಾದಿ ವಸ್ತುಗಳನ್ನು ಯಾವುದನ್ನು ಕೂಡ ಕೊಡಬೇಕಾಗಿಲ್ಲ. ಲಿಂಗಕ್ಕೆ ಏನು ಕೊಡಬೇಕಂದ್ರೆ ನಮ್ಮ ಮನಸ್ಸನ್ನು ಕೊಡಬೇಕು. ಮನಸ್ಸನ್ನು ಲಿಂಗದಲ್ಲಿ ಕೇಂದ್ರೀಕೃತಗೊಳಿಸಬೇಕು. ಯಾಕೆಂದರೆ ಅದೊಂಥರ ಅತ್ತ ಇತ್ತ ಹೋಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ BASAVANNA ವರು ಒಂದು ವಚನವನ್ನು ಹೇಳ್ತಾರೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಹಂದಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತಿರಿಸು ಕೂಡಲ ಸಂಗಮ ದೇವ ಅಂತಕ್ಕಂಥನ್ನ BASAVANNA ರು ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು ಹೆಂಗೆ ಮಾಡಬೇಕು ಅಂದರೆ ಅದು ಅತ್ತ ಇತ್ತ ಹೋಗಬಾರ್ದು, ಸುತ್ತಿ ಸುಳಿದು ನೋಡಬಾರ್ದು, ಮತ್ತೊಂದ ಕೇಳಬಾರ್ದು. ಆ ರೀತಿಯಾಗಿ ನಮ್ಮ ಮನಸ್ಸನ್ನು ಲಿಂಗದಲ್ಲಿ ನಿಲ್ಲಿಸಬೇಕು. ಇದಕ್ಕೆ ಭಾಳಷ್ಟು ಶರಣರು ಆ ಮನಸ್ಸನ್ನು ನಿಲ್ಲಿಸುವ, ಆ ಮನಸ್ಸನ್ನು ಒಂದು ಒಂದು ಕಡೆ ಕಟ್ಟಿಹಾಕುವಂತಹ ಕೆಲಸವನ್ನು ಬಸವಾದಿ ಶರಣರು ಮಾಡಿದ್ದಾರೆ. ಅಂತಹ ಬಸವಾದಿ ಶರಣರ ವಚನ ಮಾರ್ಗದಲ್ಲಿ ನಾವು ಸಾಗುದ್ದೇ ಆದರೆ, ಯಾಕೆಂದರೆ ಈ ದೇಹ ಈ ಒಂದು ಕಾಯ ಈ ಜಗತ್ತಿಗೆ ಬಂದಿದೆ. ಈ ಜಗತ್ತಿಗೆ ಬಂದ ನಂತರ ಇದು ವ್ಯರ್ಥವಾಗಿ ಹೋಗಬಾರ್ದು. ಇದು ಎಲ್ಲಿಂದ ಬಂದಿದೆ, ಇದು ಯಾಕೆ ಬಂತು, ಇದು ಈ ಜಗತ್ತಿಗೆ ಯಾಕೆ ಬಂತು ಅಂತಕ್ಕಂಥದ್ದನ್ನು ಅರಿತುಕೊಂಡು ನಾವು ಈ ಜಗತ್ತಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು. ಅದು ಯಾವ ಸಾಧನೆ ಅಂದರೆ ಇಷ್ಟಲಿಂಗ ಯೋಗ. ನಮ್ಮನ್ನು ಈ ಜಗತ್ತಿಗೆ ಕಳಿಸಿದವನನ್ನು ತಿಳಿದುಕೊಳ್ಳುವ ಒಂದು ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಯಾಕೆಂದರೆ ಇರುವಿ 84 ಲಕ್ಷ ಯೋನಿ ಜೀವರಾಶಿಗಳಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿ ಬಂದಿರತಕ್ಕಂಥದ್ದು. ಲಾಸ್ಟ್ಲಿ ಮನುಷ್ಯನ ಒಂದು ಜನ್ಮಕ್ಕೆ ಬಂದಿರತಕ್ಕಂಥದ್ದು. ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ನಾವೆಲ್ಲರೂ ಕೂಡ ಮಹಾದೇವನಾಗಬೇಕು. ಯಾಕಂದರೆ ಈ ಒಂದು ನರಜನ್ಮ ಹರಜನ್ಮ ಆಗಬೇಕು. ನಾವು ಏನೇ ಹಾಳಿದ್ರೂ ಕೂಡ, ಏನೇ ಇದ್ದರೂ ಕೂಡ ನಮ್ಮ ದೇಹಕ್ಕೆ ಒಂದಿಡೀ ಬೆಲೆ ಇಲ್ಲ. BASAVANNA ಹೇಳ್ತಾರೆ ಒಂದು ಕಡೆ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ದನ ಎಣ್ಣನ ಕಂಡರೆ ಒಂದಡಕೆಗೂ ಕೊಂಬುವರಾರಿಲ್ಲ ಅಂತ ಹೇಳ್ತಾರೆ ಬಸವಣ್ಣನವರು. ಒಬ್ಬ ಬೇಟೆಗಾರ ಒಂದು ಪ್ರಾಣಿಯನ್ನು ಬೇಟೆ ಮಾಡ್ಕೊಬಂದರೆ ಅದರಲ್ಲಿ ಬರ್ತಕ್ಕಂತಹ ಮಾಂಸಕ್ಕೆ ನನಗೆ ಬೇಕು ತನಗೆ ಬೇಕು ಅಂತಕ್ಕಂತಹ ಕಿತ್ತಾಡ್ಕೊಂಡು ಆ ಮಾಂಸವನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಪ್ರಾಣಿ ಇದ್ದರೂ ಕೂಡ ಅದಕ್ಕೆ ದುಡ್ಡು, ಸತ್ತರೂ ಕೂಡ ಅದಕ್ಕೆ ದುಡ್ಡು. ಆದರೆ ನೆಲನಾಳ್ದನ ಎಣನ ಕಂಡರೆ ಒಂದು ಅಡಕೆಗೆ ಕೊಂಬುವರಾರಿಲ್ಲ. ಹೆಂಗೆ ಹೇಳಿದ್ರು ನೋಡ್ರಿ ಬಸವಣ್ಣನವರು, ಅದ್ಭುತವಾಗಿ ಹೇಳ್ತಾರೆ. ಎಣನ ಕಂಡರೆ ಈ ಜಗತ್ತನ್ನು ಆಳಿದ್ರು, ರಾಜ ಮಹಾರಾಜರು ಆಳಿದ್ರು, ಪ್ರಧಾನಮಂತ್ರಿಗಳಾದ್ರು, ಚಿತ್ರನಟರೆಲ್ಲ ಮೆರೆದ್ರು, ರಾಜಕಾರಣಿಗಳೆಲ್ಲರೂ ಕೂಡ ಮೆರಿತಾ ಇದ್ದಾರೆ ನಮ್ಮದು ನಮ್ಮದು ಅಂದ್ಕೊಂಡು. ನೆಲನಾಳ್ದನ ಎಣನ ಕಂಡರೆ ಒಂದು ಅಡಕೆಗೂ ಕೊಂಬುವರಾರಿಲ್ಲ. ನೆಲವನ್ನು ಆಳುವಂಥವರು ಭಾಳಷ್ಟು ಚಕ್ರವರ್ತಿಗಳು ಆಗಿ ಹೋಗಿದ್ದಾರೆ. ನಾವು ಯಾವಾಗಲೂ ಕೂಡ ಭೂಮಿಯ ಗಂಟು ಇರ್ತೀವಿ ಅಂತ. ಅಂತಹ ನೆಲವನ್ನು ಆಳುವಂತಹ ಒಬ್ಬ ಸತ್ತ ನಂತರ ಆ ಎಣಕ್ಕೆ ಒಂದು ಅಡಕೆಗೂ ಕೂಡ ಯಾರೂ ಕೂಡ ಕೊಟ್ಟು ತೆಗೆದುಕೊಳ್ಳುವುದಿಲ್ಲ. ಅದಕ್ಕೆ ಇದು ಯಾವುದನ್ನು ಕೂಡ ನೀನು ಹೆಚ್ಚಬೇಡ, ಸೆಲೆನಂಬು ನಮ್ಮ ಕೂಡಲ ಸಂಗಮ ದೇವನ ಅಂತಕ್ಕಂಥದ್ದನ್ನ ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಈ ದೇಹಕ್ಕೆ ಸತ್ತ ನಂತರ ಯಾವುದೇ ಕಿಮ್ಮತ್ತಿರಂಗಿಲ್ಲ. ಆದ್ದರಿಂದ ನಾವು ಏನು ನಮ್ಮ ಜೊತೆಗೆ ಬರುತ್ತಲ್ಲ ಆ ಲಿಂಗವನ್ನು ಪ್ರತಿನಿತ್ಯವೂ ಕೂಡ ನಾವು ಪೂಜೆ ಮಾಡಬೇಕು. ತಾಯಿಯ ಗರ್ಭದಲ್ಲಿದ್ದಂತಹ ಲಿಂಗ ನಾವು ಸತ್ತಾಗಲೂ ಕೂಡ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು, ಬೇರೆ ಇನ್ಯಾವ ವಸ್ತು ಕೂಡ ನಮ್ಮ ಜೊತೆಗೆ ಬರಲ್ಲ. ಆದ್ದರಿಂದ ಆ ಲಿಂಗವನ್ನು ನಾವು ಪೂಜೆ ಮಾಡ್ತಕ್ಕಂಥದ್ದು ಪ್ರತಿದಿನವೂ ಕೂಡ ನಾವು ಶಿವಯೋಗವನ್ನು ಮಾಡಬೇಕು, ಲಿಂಗಯೋಗವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಧರ್ಮದಲ್ಲಿ ಅಷ್ಟಾವರಣಗಳನ್ನ ಕೊಟ್ಟಿದ್ದಾರೆ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವೆಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಸಟಸ್ಥಲವೇ ಆತ್ಮ. ಪಂಚ ಆಚಾರಗಳನ್ನ ಕೊಟ್ಟಿದ್ದಾರೆ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಭೃತ್ಯಾಚಾರ, ಗಣಾಚಾರ ಅಂತಕ್ಕಂತಹ ಐದು ಆಚರಣೆಗಳನ್ನ ಕೊಟ್ಟಿದ್ದಾರೆ. ಸಟಸ್ಥಲಗಳನ್ನ ಕೊಟ್ಟಿದ್ದಾರೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವೆಲ್ಲವನ್ನು ಕೂಡ ನಾವು ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಾವು ಸಾಗಬೇಕಾಗತ್ತೆ. ಯಾಕಂದರೆ ಬೇರೆಯವ್ರಿಗೆ ಹಗೆಯನ್ನು ಬಯಸ್ತಕ್ಕಂಥದ್ದು, ಬೇರೆಯವ್ರಿಗೆ ಮೋಸವನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಬಗ್ಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಮಾತನಾಡ್ತಕ್ಕಂಥದ್ದು, ಆದ್ದರಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಹೇಗೆ ಬದುಕಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತವೆ ಬಸವಾದಿ ಶರಣರ ವಚನಗಳು, ಅವರ ವಿಚಾರಗಳು. ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 2 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಕೂಡಲ ಸಂಗಮ ದೇವ. ಅಂದರೆ ನಾವು ಹುಟ್ಟಿದ್ದೀವಿ, ಹೆಂಗೆ ಬದುಕಬೇಕು ಅಂದರೆ ಲೇಸಿನ ಜೀವನವಾಗಿರಬೇಕು, ಅದು ಲಾಸಿನ ಜೀವನವಾಗಿರಬಾರ್ದು. ಅದು ದುಶ್ಚಟಗಳಿಗೆ, ದುರ್ಗುಣಗಳಿಗೆ, ದುರಭ್ಯಾಸಗಳಿಗೆ ಒಳಗಡೆ ಆಗಿ ಈ ಅದ್ಭುತವಾಗಿರ್ತಕ್ಕಂತಹ ಸಾಧನೆ ಮಾಡಲು ಬಂದಿರತಕ್ಕಂತಹ ಈ ಕಾಯವನ್ನು ವ್ಯರ್ಥ ಮಾಡ್ಕೋಬಾರ್ದು. ಬಸವಣ್ಣವ್ರು ಹೇಳ್ತಾರೆ, ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಹೇಳ್ತಾರೆ. ಈ ಒಂದು ಕಾಯ ಈ ಜಗತ್ತಿಗೆ ಏನಾದ್ರು ಒಂದು ಸಾಧನೆ ಮಾಡಲಿಕ್ಕೆ ಬಂದಿದೆ, ಆ ಸಾಧನೆಯನ್ನು ನಾವು ಮಾಡಬೇಕು. ಬಸವಾದಿ ಶರಣರು ಇನ್ನೂ ಅನೇಕ ಸಮಸ್ಯೆಗಳ ಬಗ್ಗೆ ಬಸವಾದಿ ಶರಣರು ವಚನವನ್ನು ಹೇಳಿದ್ದಾರೆ. ಒಂದು ಕಡೆ ಹೇಳ್ತಾರೆ ಬಸವಣ್ಣನವರು, ಭ್ರೂಣ ಹತ್ಯೆ ಎಲ್ಲವೂ ಕೂಡ ನಡೀತಿದೆ. ಅಂತಹ ಭ್ರೂಣ ಹತ್ಯೆ ಮಾಡ್ತಕ್ಕಂಥವ್ರು ಪಂಚಮಹಾಪಾತದಿಂದ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣನವರು. ಅದೊಂದು ದುರ್ಗತಿಗೆ ಹೋಗ್ತಾರೆ. ಈಗ ಎಲ್ಲ ಕಡೆನೂ ಕೂಡ ನಾವು ನೋಡ್ತಾ ಇರ್ಬೋದು, ಭ್ರೂಣ ಹತ್ಯೆ ಅಂತಕ್ಕಂಥದ್ದು ಎಲ್ಲ ಕೂಡ ನಡೀತಿದೆ, ಭಾಳಷ್ಟು ಸದ್ದು ಮಾಡ್ತಿದೆ. ಹೊಟ್ಟೆ ಒಳಗಡೆ ಇದ್ದಾಗಲೇ ಕೂಡ ಆ ಒಂದು ಶಿಶುವನ್ನು, ಆ ಒಂದು ಪಿಂಡವನ್ನು ಅದನ್ನು ಸಾಯಿಸುವಂತಹ, ಅದನ್ನು ನಾಶ ಮಾಡ್ತಕ್ಕಂತಹ ಒಂದು ಇದು ನಡೀತಾ ಇದೆ. ಅದರಿಂದ ಅದನ್ನು ನಾಶ ಮಾಡ್ತಕ್ಕಂತಹ ಹಕ್ಕು ಯಾರಿಗೂ ಇಲ್ಲ, ಆ ಭ್ರೂಣವನ್ನು. ಇದನ್ನು ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಇದ್ರ ಬಗ್ಗೆನೂ ಕೂಡ ಅಲ್ಲಿ ಚರ್ಚೆ ನಡೀತು. ಅವ್ರು ಏನು ಹೇಳ್ತಾರೆ ಅಂದರೆ, ಭ್ರೂಣ ಹತ್ಯೆ ಅಂತಕ್ಕಂಥದ್ದು ಇದು ಪಂಚಮಹಾಪಾತಕದಿಂದ ಅಧಿಕ ನೋಡ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಹೇಳ್ತಾರೆ. ಇಂತಹ ಭ್ರೂಣ ಹತ್ಯವನ್ನು ಮಾಡಬಾರ್ದು. ಯಾಕೆಂದರೆ ಅದು ಗಂಡಾಗಲಿ ಹೆಣ್ಣಾಗಲಿ ಅದನ್ನು ನಾವು ಸಾಯಿಸುವಂತಹ, ಅದನ್ನು ನಾಶ ಮಾಡ್ತಕ್ಕಂತಹ ಹಕ್ಕು ಯಾರಿಗೂ ಇಲ್ಲ. ಯಾಕಂದರೆ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಸಕಲ ಜೀವರಾಶಿಗಳಿಗೆ ಲೇಸನ್ನೇ ಬಯಸ್ತಂಥವ್ರು. ಎಲ್ಲರೂ ಕೂಡ ಈ ಜಗತ್ತಿನಲ್ಲಿ ಬದುಕಬೇಕು, ಎಲ್ಲವೂ ಕೂಡ ಇರಬೇಕು, ಪ್ರತಿಯೊಂದು ಜೀವಕ್ಕೂ ಕೂಡ ಬದುಕುವಂತಹ ಒಂದು ಹಕ್ಕು ಈ ಜಗತ್ತಿನಲ್ಲಿ ಇದೆ. ಅದಕ್ಕೆ ಯಾವುದನ್ನು ಕೂಡ ನಾವು ನಾಶ ಮಾಡಬಾರ್ದು ಅಂತಕ್ಕಂಥದ್ದನ್ನ ಅಪ್ಪ ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥದ್ದು. ಹೆಣ್ಣಿನ ಬಗ್ಗೆ ಭಾಳಷ್ಟು ಬಸವ ಪೂರ್ವದಲ್ಲಿ ಭಾಳಷ್ಟು ಕನಿಷ್ಠವಾಗಿರ್ತಕ್ಕಂತಹ, ಕನಿಷ್ಠ ಅವರು ಹೆಣ್ಣಿನ ಬಗ್ಗೆ ಭಾಳಷ್ಟು ಕನಿಷ್ಠದಿಂದ ನಡೆದುಕೊಳ್ತಿದ್ರು. ಅಂಥ ಕಾಲಘಟ್ಟದಲ್ಲಿ ಬಸವಣ್ಣನವರು ಮಹಿಳೆಯರಿಗೆ ಒಂದು ಸಮಾನವಾಗಿರ್ತಕ್ಕಂತಹ ಸ್ವಾತಂತ್ರ್ಯವನ್ನು ಕೊಟ್ಟರು. ಅದು ಗಂಡಾಗಲಿ ಹೆಣ್ಣಾಗಲಿ ಎಲ್ಲರೂ ಕೂಡ ಒಂದೇ. ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು, ಎರಡರ ಮಧ್ಯೆ ಸುಳಿವಾತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ ರಾಮನಾಥ ಅಂತೇಳಿ ಇಬ್ಬರೂ ಕೂಡ ಸಮಾನರು ಅಂತಕ್ಕಂಥದ್ದನ್ನ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥದ್ದು. ಇವಾಗ ನಾವು ನೋಡ್ತಿದ್ದೇವೆ, ಇವಾಗ ಎಲ್ಲವೂ ಕೂಡ ಏನೇ ಸಮಸ್ಯೆ ಇದೆ ಅದಕ್ಕೆ 12ನೇ ಶತಮಾನದ ಬಸವಾದಿ ಶರಣರ ವಚನಗಳಲ್ಲಿ ಪರಿಹಾರವಿದೆ ಅಂತಕ್ಕಂಥದ್ದನ್ನು ನಾವು ಕಂಡುಕೊಳ್ಬೇಕಾಗಿದೆ. ಆದ್ದರಿಂದ ಬಸವಾದಿ ಶರಣರ ವಚನಗಳು ಸರ್ವಕಾಲಿಕವಾಗಿರ್ತಕ್ಕಂತಹ ಸತ್ಯಗಳು. ನಾವೆಲ್ಲರೂ ಕೂಡ ಧರ್ಮದ ವಿಚಾರವಾಗಿ ಆ ಧರ್ಮ ದೊಡ್ಡದು ಈ ಧರ್ಮ ದೊಡ್ಡದು ಅಂತಕ್ಕಂಥ ನಾವು ಸಂಘರ್ಷಗಳು ನಡೀತಾನೇ ಇದ್ದಾವೆ. ನನ್ನ ದೇವ್ರು ದೊಡ್ಡದು, ಆ ದೇವ್ರು ದೊಡ್ಡದು, ಈ ದೇವ್ರು ದೊಡ್ಡದು. ಅದಕ್ಕೆ BASAVANNAನವರು ಧರ್ಮ ಯಾವುದು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥದ್ದು. ದಯವಿಲ್ಲದ ಧರ್ಮ ಹದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದಂಥವರನ್ನೊಲ್ಲ ನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಹೇಳಿರೋದು. ದಯೆ ಎಲ್ಲಪ್ಪ ಇದೆ, ಧರ್ಮ ಎಲ್ಲಿದೆ ಅಂದರೆ ಎಲ್ಲಿ ದಯೆ ಇದೆ ಅಲ್ಲಿ ಧರ್ಮ ಅಡಗಿದೆ. ಯಾರು ದಯೆಯನ್ನು ತೋರಿಸ್ತಾರೆ ಅವನು ಧರ್ಮೀಯನಾಗಿರ್ತಾನೆ, ಯಾರಲ್ಲಿ ದಯೆ ಇಲ್ವೋ ಅವನು ಅಧರ್ಮೀಯನಾಗ್ತಾನೆ ಅಂತಕ್ಕಂಥದ್ದನ್ನ BASAVANNAನವರು. ಯಾರಲ್ಲಿ ದಯೆ ಇದೆ ಅಂಥವ್ರು ಮಾತ್ರ ಕೂಡಲ ಸಂಗಮ ದೇವ ಒಲಿತಾನೆ, ಇಲ್ಲ ಅಂದರೆ ಅವನನ್ನು ಒಲಿಯಲ್ಲ ಅಂತಕ್ಕಂಥದ್ದನ್ನ 12ನೇ ಶತಮಾನದಲ್ಲಿ BASAVANNAನವರು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ನಾವು ಈ ಜಗತ್ತಿಗೆ ಬಂದಿದ್ದೇವೆ. ಈ ಜಗತ್ತಿಗೆ ಬಂದ ನಂತರ ಮಾನವ ಮಹಾದೇವನಾಗಬೇಕು. ಹಿಂದಿನ ಜನ್ಮದಲ್ಲಿ ಏನಾಗಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಎಲ್ಲ ಅಂಗಾಂಗಗಳು ಚೆನ್ನಾಗಿದ್ದಾಗಲೇ ನಾವು ಸಾಧನೆಯನ್ನು ಮಾಡಬೇಕು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಇವೆಲ್ಲವೂ ಕೂಡ ನಾವೇನಾದ್ರು ಸಾಧನೆ ಮಾಡಬೇಕು ಅಂದರೆ ವಯಸ್ಸಾದಾಗ ಸಾಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವು ಇದ್ದಾಗಲೇ ನಮ್ಮ ಕಣ್ಣುಗಳು, ನಮ್ಮ ಕಿವಿಗಳು ಇವೆಲ್ಲವೂ ಕೂಡ ಚೆನ್ನಾಗಿದ್ದಾಗಲೇ ನಾವೇನಾದ್ರು ಒಂದು ಸಾಧನೆಯನ್ನು ಮಾಡಬೇಕು. ಈ ದೇಹ ಚೆನ್ನಾಗಿದ್ದಾಗೆ ನಾವು ಸಾಧನೆಯನ್ನು ಮಾಡಬೇಕು. ಯಾಕೆಂದರೆ ದೇಹ ಕೂಡಲ ಸಂಗನ ದೇವನ ಒಲಿಸಲು ಬಂದ ಪ್ರಸಾದ ಕಾಯ ಇದಾಗಿದೆ. ಆದ್ದರಿಂದ ಈ ದೇಹವನ್ನು ನಾವು ವ್ಯರ್ಥವಾಗಿ ಮಾಡ್ಕೋಬಾರ್ದು. ಈ ದೇಹವನ್ನು ವ್ಯರ್ಥವಾಗಿ ನಾವು ಹಾಳು ಮಾಡ್ಕೋಬಾರ್ದು. ಈ ದೇಹವನ್ನು ಯಾವುದಕ್ಕೋಸ್ಕರ ಉಪಯೋಗಿಸ್ಬೇಕು ಅಂದರೆ ಕಾಯದಿಂದ ಲಿಂಗ ದರ್ಶನ, ಕಾಯದಿಂದ ಜಂಗಮ ದರ್ಶನ, ಕಾಯದಿಂದ ಪ್ರಸಾದ ಸಂಪತ್ತು ಅಂತಕ್ಕಂಥದ್ದು ಹೇಳ್ತಾರೆ. ಈ ಕಾಯದಿಂದ ನಿಮ್ಮ ಕಂಡೆನಯ್ಯ ಕೂಡಲ ಚೆನ್ನ ಸಂಗಯ್ಯ ಅಂತಕ್ಕಂಥದ್ದು ಹೇಳ್ತಾರೆ. ಅದಕ್ಕೆ ಕಾಯ ಅಂತಕ್ಕಂಥದ್ದು ಅತ್ಯಂತ ಮಹತ್ವವಾಗಿರ್ತಕ್ಕಂತಹ ಒಂದು ವಸ್ತು. ಈ ಕಾಯವನ್ನು ಭಾಳಷ್ಟು ಆರೋಗ್ಯದಿಂದ ನಾವು ನೋಡ್ಕೋಬೇಕಾಗಿದೆ. ಭಾಳಷ್ಟು ಆರೋಗ್ಯದಿಂದ. ಈ ದೇಹ ಅಂತಕ್ಕಂಥದ್ದು ಡಸ್ಟ್ಬಿನ್ ಅಲ್ಲ. ಈ ದೇಹ ದೇವಾಲಯವಾಗಬೇಕು, ಶಿವಾಲಯವಾಗಬೇಕೇ ಹೊರತು ಇದು ಏನೋ ಒಂದು ಸ್ಮಶಾನ ಆಗಬಾರ್ದು ಈ ದೇಹ. ಯಾಕೆಂದರೆ BASAVANNAವ್ರು ಹೇಳಿದ್ರು, ದೇಹಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟರು ಅಪ್ಪ BASAVANNAನವರು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ ತಂದೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿದ್ರು. ದೇಹವನ್ನು ದೇಗುಲ ಅಂತ ಹೇಳಿದ್ರು. ಈ ದೇಹ ಯಾವಾಗ ದೇಗುಲ ಆಗುತ್ತೆ ಅಂದರೆ ಈ ದೇಹದಲ್ಲಿ ಒಳ್ಳೆಯ ವಿಚಾರಗಳಿರಬೇಕು, ಒಳ್ಳೆಯ ಮಾತುಗಳಿರಬೇಕು, ಒಳ್ಳೆಯ ನುಡಿಗಳನ್ನ ನಾವು ಆಡಬೇಕು, ಎಲ್ಲರನ್ನೂ ಕೂಡ ನಾವು ಪ್ರೀತಿಸಬೇಕು. ಹೆಂಗಿರ್ಬೇಕಪ್ಪ ಅಂದರೆ ನಮ್ಮ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಅಂತೇಳಿದರೆ ನಮ್ಮ ಮಾತುಗಳು ಬೇರೆಯವ್ರಿಗೆ ನೋವನ್ನು ತರಬಾರ್ದು. ಆ ರೀತಿಯಾಗಿರ್ತಕ್ಕಂತಹ ನಮ್ಮ ಮಾತುಗಳು, ನಮ್ಮ ವರ್ತನೆಗಳು ಇವೆಲ್ಲವೂ ಕೂಡ ನಮ್ಮ ವರ್ತನೆ ಸದ್ವರ್ತನೆ ಆಗಬೇಕು, ನಮ್ಮ ಭಾವ ಸದ್ಭಾವ ಆಗಬೇಕು, ನಮ್ಮ ನುಡಿ ಸದ್ನುಡಿಗಳಾಗಬೇಕು, ಒಳ್ಳೆಯ ನುಡಿಗಳಾಗಬೇಕು. ಇಂತಹ ಒಂದು ಜೀವನದಲ್ಲಿ ಅಳವಡಿಸಿಕೊಂಡು, ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬಸವಾದಿ ಶರಣರ ಒಂದು ಜೀವನವನ್ನು, ಅವರ ಮಾರ್ಗದರ್ಶನವನ್ನು ನಾವು ತೆಗೆದುಕೊಂಡು ಬಾಳುವಂಥವರು ನಾವು. ಆದರೆ ಈ ಒಂದು ಏನು ನರಜನ್ಮದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತೆ, ಮಾನವರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ. ಈ ಒಂದು ಪ್ರಸ್ತುತ ದಿನಮಾನಗಳಲ್ಲಿ ಭಾಳಷ್ಟು ಕಡೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಭಾಳಷ್ಟು ಕಡೆ ತಾಂಡವವಾಡ್ತಿರ್ತಕ್ಕಂಥದ್ದು. ಈ ಭ್ರಷ್ಟಾಚಾರ ಮತ್ತು ಲಂಚ ಎಲ್ಲ ಕಡೆಯೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಯಾವುದೇ ಇದು ಕೂಡ ಲಂಚವಿಲ್ಲದೆ ಎಲ್ಲೂ ಕೂಡ ಕೆಲಸವನ್ನು ನಡೀತಿಲ್ಲ. ಇಂತಹ ಇದರ ವಿರುದ್ಧವಾಗಿ, ಈ ಭ್ರಷ್ಟಾಚಾರದ ವಿರುದ್ಧವಾಗಿ, ಲಂಚದ ವಿರುದ್ಧವಾಗಿ 12ನೇ ಶತಮಾನದಲ್ಲೇ ಬಸವಾದಿ ಶರಣರು ಅನುಭವ ಮಂಟಪದ ಮುಖಾಂತರವಾಗಿ ಜಾಗೃತಿಯನ್ನು ಮೂಡಿಸಿದ್ರು. ಸತ್ಯಕ್ಕ ಅಂತಕ್ಕಂತಹ ಒಬ್ಬರು ತಾಯಿ ಬರ್ತಾರೆ 12ನೇ ಶತಮಾನದಲ್ಲಿ. ಕಸಗೂಡಿಸುವ ಒಂದು ಕಾಯಕವನ್ನು ಅವರು ಮಾಡ್ಕೊಂಡಿರ್ತಾರೆ. ಕಸಗೂಡಿಸುವ ಒಂದು ಕಾಯಕ ಅಂದರೆ ಅದೊಂದು ಜಾತಿಯಲ್ಲ, ಅವರು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು, ಎಲ್ಲವನ್ನು ಸ್ವಚ್ಛಗೊಳಿಸುವ ಒಂದು ಕಾಯಕವನ್ನು ಅವರು ಮಾಡ್ತಾ ಇರ್ತಾರೆ. ಬರೀ ಕಸ ಗುಡಿಸೋದಲ್ಲ, ಮನಸ್ಸಿನ ಕಸವನ್ನು ಕೂಡ ಸತ್ಯಕ್ಕನವರು ಕಸವನ್ನು ಎಲ್ಲರ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಸಗಳನ್ನು ಕಳೆಯುವಂತಹ ಒಂದು ಕೆಲಸವನ್ನು, ಕಾಯಕವನ್ನು ಅವ್ರು ಮಾಡ್ತಾರೆ. ಒಂದು ವಚನವನ್ನು ಅವ್ರು ಬರೀತಾರೆ. ಸತ್ಯಕ್ಕನಂತಕ್ಕಂಥವ್ರು ಯಾವುದೇ PhD ಮಾಡಿಲ್ಲ. ಅವರು BASAVANNA ನ ಅನುಭವ ಮಂಟಪದಲ್ಲಿ ಏನು ಆ ಗರಡಿಯಲ್ಲಿ ಬೆಳೆದಂಥವ್ರು. ಆ ಒಂದು ವಚನ ಹೇಗಿದೆ ಅಂದರೆ, ಲಂಚ ವಂಚನಕ್ಕೆ ಕೈಯನಾದ ಭಾಷೆ, ಲಂಚ ವಂಚನಕ್ಕೆ ಕೈಯನಾದ ಭಾಷೆ, ಬಟ್ಟೆಯಲ್ಲಿ ಒನ್ನ ವಸ್ತ್ರ ಬಿದ್ದಿದನಾದಡೆ ಎತ್ತಿಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆಯಲ್ಲಿ ಇಪ್ಪೆನೆಯ ಶಂಭುಜಕ್ಕೇಶ್ವರ ಲಿಂಗವೇ ಅಂತಕ್ಕಂಥದ್ದನ್ನ ಸತ್ಯಕ್ಕನವರು ಹೇಳ್ತಾರೆ. ಇವಾಗೆಲ್ಲ ಯಾವ್ದಾದ್ರು ಕೂಡ ನಾನು ಏನು ಲಂಚ ವಂಚನಕ್ಕೆ ಕೈಯನಾದ ಭಾಷೆ, ನಾನು ಏನಾದರೂ ಕೂಡ ಲಂಚ ಮತ್ತು ಬೇರೆಯವ್ರಿಗೆ ವಂಚನೆ ಮಾಡ್ತಕ್ಕಂಥದ್ದಾಗಲಿ, ಇದಕ್ಕೆ ಕೈಯನಾದ ಭಾಷೆ, ಇದಕ್ಕೆ ನಾನು ಒಪ್ಪಲ್ಲ, ಇದನ್ನು ನಾನು ಪಡೆಯಲ್ಲ, ಯಾರಿಗೂ ಕೂಡ ವಂಚನೆಯನ್ನು ಮಾಡಲ್ಲ, ಯಾರತ್ರನೂ ಕೂಡ ಲಂಚವನ್ನು ತೆಗೆದುಕೊಳ್ಳಲ್ಲ. ಬಟ್ಟೆಯಲ್ಲಿ ಒನ್ನ ವಸ್ತ್ರ ಬಿದ್ದಿದನಾದಡೆ, ನಾನೇನಾದರೂ ಕಸಗೂಡಿಸುವಂಥ ಒಂದು ಸಂದರ್ಭದಲ್ಲಿ ಬಟ್ಟೆಯಲ್ಲಿ ಒನ್ನ ವಸ್ತ್ರ ಬಿದ್ದಿದನಾದಡೆ ಎತ್ತಿಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತಕ್ಕಂಥದ್ದನ್ನ ಸತ್ಯಕ್ಕನವರು ಹೇಳ್ತಾರೆ. ಇವತ್ತು ವಿಧಾನಸಭೆಯಲ್ಲಾಗಲಿ ಲೋಕಸಭೆಯಲ್ಲಾಗಲಿ ಅಧಿಕಾರಿಗಳಾಗಲಿ ಈ ಒಂದು ವಚನಗಳನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಂಡು ಬದುಕದ್ದೇ ಆದರೆ ಇಡೀ ನಮ್ಮ ಏನು ನಾವು 12ನೇ ಶತಮಾನದ ಅನುಭವ ಮಂಟಪನ ಇವತ್ತಿನ ಪಾರ್ಲಿಮೆಂಟ್ ಅಂತ ಹೇಳ್ತಿದ್ವಿ. ಆದರೆ ಇವತ್ತು ಲೋಕಸಭೆ ಆಗಲಿ ವಿಧಾನಸಭೆ ಆಗಲಿ ಇಲ್ಲೆಲ್ಲವೂ ಕೂಡ ಹೆಚ್ಚು ಹೆಚ್ಚು ಭ್ರಷ್ಟಾಚಾರ ನಡೀತಾ ಇರತಕ್ಕಂಥದ್ದು. ಬೇರೆ ಬೇರೆ ಹಗರಣಗಳಲ್ಲಿ ಇವತ್ತು ದೊಡ್ಡ ದೊಡ್ಡವರು ಸಿಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಹೆಚ್ಚು ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಬಸವಾದಿ ಶರಣರ ವಚನಗಳನ್ನು ಅಳವಡಿಸಿಕೊಳ್ಳುವುದರ ಮುಖಾಂತರವಾಗಿ ಈ ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ತಡೆಗಟ್ಟಬೇಕಾಗಿದೆ. ಆದ್ದರಿಂದ ಈ ಬಡತನ ಅಂತಕ್ಕಂಥದ್ದು ನಿರ್ಮೂಲನೆ ಆಗುತ್ತೆ. ನಾವು ಬಡತನ ನಿರ್ಮೂಲನೆ ಆಗಬೇಕು, ನಿರ್ಮೂಲನೆ ಆಗಬೇಕು ಅಂತಿದ್ದೀವಿ. ಇವತ್ತು ಕೂಡ ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಅವರು ಶ್ರೀಮಂತರಾಗ್ತಾನೇ ಇದ್ದಾರೆ. ಬಡತನ ನಿರ್ಮೂಲನೆ ಆಗಬೇಕು ಅಂದರೆ ನಮ್ಮ ಏನು ಕಾರ್ಖಾನೆಗಳಲ್ಲಾಗಲಿ, ಎಲ್ಲಿ ಅಧಿಕಾರಿಗಳ ವರ್ಗದಲ್ಲಾಗಲಿ, ಬೇರೆ ಬೇರೆ ಆಗಿರ್ತಕ್ಕಂತಹ ಈ ಸರ್ಕಾರದ ಒಂದು ಇದರಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ಮೊದಲು ಹೋಗಬೇಕಾಗಿದೆ. ಅದು ಹೋದಾಗ ಮಾತ್ರ ಈ ಬಡತನ ನಿರ್ಮೂಲನೆ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲ ಕಡೆಯೂ ಕೂಡ ಇವಾಗ ವಿಧಾನಸೌಧದಲ್ಲೂ ಕೂಡ ಮೂಢನಂಬಿಕೆ ಅಂತಕ್ಕಂಥದ್ದು ಹಳವಟ್ಟಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ನೋಡಿದ್ರೂ ಕೂಡ ಮೌಢ್ಯತೆ, ಕಂದಾಚಾರಗಳು ಇವತ್ತು ತಲೆ ಎತ್ತುತ್ತಿವೆ. ಅದಕ್ಕೆ BASAVANNAವರು 12ನೇ ಶತಮಾನದಲ್ಲಿ ಹೇಳಿದ್ರು ಒಂದು ವಚನವನ್ನು, ಕಲ್ಲನಾಗರ ಕಂಡರೆ ಆಲನೆರೆ ಎಂಬರು, ದಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡಿಯೆಂಬರು, ಉಂಬ ಜಂಗಮ ಬಂದರೆ ಮುಂದೆ ನಡೆಯೆಂಬರು ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಹೇಳ್ತಾರೆ. ಆದ್ದರಿಂದ ನಾವು ಇವತ್ತಿನ ದಿನಗಳಲ್ಲಿ ಭ್ರಷ್ಟಾಚಾರ ಹೋಗಬೇಕು, ಈ ಕಂದಾಚಾರಗಳು ಹೋಗಬೇಕು, ಇದರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳಬೇಕು, ಇದನ್ನೆಲ್ಲನೂ ಕೂಡ ತಡೆಗಟ್ಟಬೇಕು. 12ನೇ ಶತಮಾನದಲ್ಲಿ ಈ ವಿರುದ್ಧ ಬಸವಾದಿ ಶರಣರು ನಮಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಆದ್ದರಿಂದ ಸತ್ಯಕ್ಕನಂತಹ ಶರಣೆ ಎಲ್ಲೂ ಕೂಡ ಯಾವುದೇ PhDಯನ್ನು ಮಾಡಿಲ್ಲ. ಅವರು ದೇವ್ರ ಪೂಜೆ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಹೇಳಲ್ಲ. ಅರ್ಚನೆ ಪೂಜೆ ನಿಯಮವಲ್ಲ, ಯಂತ್ರ ತಂತ್ರ ನಿಯಮವಲ್ಲ, ಧೂಪ ದೀಪದಾರತಿ ನಿಯಮವಲ್ಲ, ಪರಧನ ಪರಸತಿ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ ಕಾಣ ನಮ್ಮ ಶಂಭುಜಕ್ಕೇಶ್ವರ ಲಿಂಗದಲ್ಲಿ ಅಂತಕ್ಕಂಥದ್ದು ಹೇಳ್ತಿರೋದು. ನೇಮ ಯಾವುದು ನಮ್ಮ ನಿಯಮ ಆಗಬೇಕು ಅಂದರೆ ಪ್ರತಿನಿತ್ಯ ಜೀವನದಲ್ಲಿ ಪರಸತಿ ಪರಧನ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ ಕಾಣ ನಮ್ಮ ಶಂಭುಜಕ್ಕೇಶ್ವರ ಲಿಂಗದಲ್ಲಿ ಅಂತ ಹೇಳಿದ್ರು. BASAVANNAವರು ಕೂಡ ಅದನ್ನೇ ಒಂದು ವಚನವನ್ನು ಹೇಳ್ತಾರೆ. ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಹೇಳಿ, ಯಾವ ಛಲ ಇರಬೇಕು ಅಂದರೆ ನಮಗೆ ಪರಧನವನ್ನು ಮುಟ್ಟಬಾರ್ದು, ಪರಸತಿಯನ್ನು ಬಯಸಬಾರ್ದು, ಪರದೈವಕ್ಕೆ ನಾವು ಹೋಗಬಾರ್ದು. ಯಾಕೆಂದರೆ ಒಂದೇ ಗುರು ಕೊಟ್ಟಿರ್ತಕ್ಕಂತಹ ಲಿಂಗವನ್ನು ನಾವು ಪೂಜೆ ಮಾಡಬೇಕು, ಅದನ್ನೇ ನಾವು ಧ್ಯಾನಿಸಬೇಕು ಅಂತಕ್ಕಂಥದ್ದನ್ನ ಶರಣರು ಹೇಳಿದ್ದಾರೆ. ಎಲ್ಲ ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿಗಳು.